ಹಾಂ ಬರ್ರಿ, ಕ್ಯಾಮ್ರಾ ನೋಡ್ಬೇಡ್ರಿ ಯಾರು. ಇತ್ತಾವಲ್ರಿ ನೀವು ಕಾಣೋದು ಬುಕ್ಕಾರ ಕಾಣ್ಬೇಕದ. ಹಾಂ ಬರ್ಕೊಂಡಂಗೆ ಮಾಡ್ರಿ. ಹಾಂ ಹೊಳ್ಳಿ ಮುಚ್ಚ್ರಿ. ಆಯ್ತು, ನಮಸ್ಕಾರ ಮಾಡ್ರಿ, ಹೊಳ್ಳಿ ಹೊಳ್ಳಿ ಬಿಡ್ರಿ. ಪಾಸ್ ಆಗ್ರಿ. ಕ್ಯಾಮ್ರಾ ನೋಡ್ಬೇಡ್ರಿ. ಓ ಕ್ಯಾಮ್ರಾ ನೋಡ್ಬೇಡ್ರಿ. ಓ ಕ್ಯಾಮ್ರಾ ಎದಕ್ಕೆ ನೋಡ್ತಿರು? ಆ್ಯಕ್ಷನ್. ಕ್ಯಾಮ್ರಾ ನೋಡ್ಬೇಡ್ರಿ ಒಟ್ಟೆ. ಯಾರು ಕ್ಯಾಮ್ರಾ ನೋಡ್ಬೇಡ್ರಿ, ಅವ್ರು ನೋಡ್ರಿ ನೀವು. ನಮಸ್ಕಾರ ಮಾಡ್ರಿ. ಆ್ಯಕ್ಷನ್. ಹಾಂ ಬರ್ರಿ.
ಇದು ಯಾರು ಬರೆದ ಕಥೆಯು?
ಹಾಂ ರೆಡಿ ಇಡ್ರಿ ಈಗ, ಬರ್ಕೊಂಡಂಗೆ ಮಾಡ್ರಿ ಹಂಗೆ. ಹಾಂ ಎಕ್ಸಿಟ್ ಆರ್ರಿ. ಕ್ಯಾಮ್ರಾ ನೋಡ್ಬೇಡ ಮರ, ನೀ ಅಲ್ಲಿ ಯಾವ ಗಂಟೆ ಬಿದ್ದೆ ಹೊಳ. ಹಾಂ ರೆಡಿ ಐತಿ, ಬುಕ್ಕ ಬರ್ಕೊಂಡಂಗೆ ಮಾಡ್ರಿ. ಇರ್ಲ ಹೋಗಿ, ಕಂಟಿನ್ಯೂಟಿ ಐತಿ ಹೋಗಿ.
ರೊಕ್ಕ ಕೊಡೋ ಒಂದು ಐದ್ನೂರ ಅವ್ರಿಗೆ.
ಎಲ್ಲಿ ಇಲ್ಲ ತಡಿ, ಅವ್ರು ಕೊಟ್ಟ ಮೇಲೆ ಕೊಟ್ಟಂಗೆ ಮಾಡ. ಇರ್ಲಾರ್ರಿ, ಕಂಟಿನ್ಯೂಟಿ ಐತೆ. ನೀವು ಸುಮ್ಮನೆ ಕ್ಯಾಮ್ರಾ ನೋಡಕ್ಕೆ ಹೋಗ್ಬೇಡ್ರಿ ಯಾರು, ಸುಮ್ಮನೆ ಹೋಗ್ಬಿಡ್ರಿ ಒಟ್ಟೆ. ಆ್ಯಕ್ಷನ್.
ನಮಸ್ಕಾರ ಕಾಕ, ಮತ್ತೆ ಗಣಪತಿ ಪಟ್ಟಿ ಐತೆ.
ಆ್ಯಕ್ಷನ್.
ಮತ್ತೇನಪ್ಪ ಬುಕ್ ಹಿಡ್ಕೊಂಡು ಬಂದಿಯಲ್ಲ, ಏ ಮದುವೆ ಊಟ ಊಟ ಏನಾರ ಎಬ್ಸೇನಿ ಮತ್ತೆ?
ಆ್ಯಕ್ಷನ್.
ಎಲ್ಲಿ ಮದುವೆ ಗಿಡ ಮದುವೆ
ಆ್ಯಕ್ಷನ್.
ಎಲ್ಲಿ ಮದುವೆ ಬಿಡೋ ಕಾಕ? ಈ ಗಣೇಶ ಚೌತಿ ಬಂತಲ್ಲ, ಅದಕ್ಕೆ ಪಟ್ಟಿ ಹಬ್ಸಾಕತ್ತೀವಿ.
ಆ್ಯಕ್ಷನ್.
ಎಲ್ಲಿ ಮದುವೆ ಕೂಡ ಮದುವೆ ಬಿಡು ಕಾಕ. ತಡ್ರಿ.
ಆ್ಯಕ್ಷನ್.
ಇವತ್ತರ ಚಾಲು ಮಾಡಿವಿ ಕಾಕ, ಈಗ ಹತ್ತು ಸಾವಿರ ಕುಡಿಯ ನೋಡಿ.
ಆ್ಯಕ್ಷನ್.
ಇವತ್ತರ ಚಾಲು ಮಾಡಿವಿ, ಈಗ ಹತ್ತು ಸಾವಿರ ಕುಡಿಯ ನೋಡಿ ಕಾಕ.
ಆ್ಯಕ್ಷನ್.
ಮತ್ತು ಹಾಂ, ಸಂಧಿ ಸೀರಿ ಬಸಪ್ಪ ಹೋತ್ ನೋಡು.
ಯಾವ ಬಸಪ್ಪ ಮಾಲಿ? ಹಾಂ,
ಆಗಲ್ಲ ಬಂದಿತ್ತು.
ಅಂದಿಶಿರಿ.
ಹಾಂ ಹಾಂ,
ಹಾಂ, ಆತ್ನ ತಗೋ.
ತೋನ.
ಆ್ಯಕ್ಷನ್. ಕ್ಯಾಮ್ರಾ ನೋಡ್ರಿ.
ಏ, ಅದೆಲ್ಲ ಬೇಡ, ತಡೆಯಲ್ಲ ತಗೋ.
ಇನ್ನೊಮ್ಮೆ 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 ಆ್ಯಕ್ಷನ್.
ಆಕ್ಷನ್ ಅಂತ.
ಹೋಗಿ ಅದ್ರ ಮೇಲೆ ಒಂದು ಕೈ ಇಡ್ರಿ, ಬಿಡ್ರಿ. ಆ್ಯಕ್ಷನ್.
ಮಲ್ಯ ಎಷ್ಟು ದಿನ ಇದು
ಆ್ಯಕ್ಷನ್.
ಹತ್ತು ಇಪ್ಪತ್ತು ರೂಪಾಯಿ,
ಇನ್ನೊಮ್ಮೆ ಮಾಡ್ರಿ, ನಡೀತದೆ.
ಹತ್ತು ಇಪ್ಪತ್ತು ರೂಪಾಯಿ.
ನೋಡ್ರಿ.
ಹ್ಞೂ.
ಇವ್ರನ್ನ ನಾವು.
ಹಾಂ ಇವ್ರ ನೋಡ್ರಿ ನೀವು ಎಲ್ಲರೂ. ಆ್ಯಕ್ಷನ್.
ಗಣಪತಿ ಪಟ್ಟಿ ಕ ಬೇಕಂದಾಗ ಕಾಕ ಮಾವಗಳು ನೆನಪಾಗ್ತಾರೆ ನಿನಗೆ?
ಇನ್ನೊಮ್ಮೆ ಹೇಳ್ರಿ, ಇನ್ನೊಮ್ಮೆ.
ಗಣಪತಿ ಪಟ್ಟಿ ಬೇಕಂದಾಗ ಮ ಕಾಕ ಮಾವಗಳು ನೆನಪಾಗ್ತಾರೆ ನಿನಗೆ?
ಈಗ ಗಣಪತಿ ಪಟ್ಟಿ ಬೇಕಂದಾಗ ಅಷ್ಟೇ ಏನೇ ಕಾಕ ಮಗಳು ನೆನಪಾಗೋದು.
ಗಣ್
ಇನ್ನೊಮ್ಮೆ ಆ್ಯಕ್ಷನ್.
ಗಣಪತಿ ಪಟ್ಟಿ ಬೇಕಂದಾಗ ಕಾಕ ಮಾವಗಳು ನೆನಪಾಗತ್ತ ನಿಮಗೆ?
ಆ್ಯಕ್ಷನ್. ಹ್ಞೂ ಆ್ಯಕ್ಷನ್.
ನಿನ್ನೆ ಗಣಪ ಕಾಕನ ಮನೆಗೆ ಬ ಅಂಗಡಿಗೆ ಬಂದಿದ್ರಲ್ಲ.
ಹಾಂ,
ನಿನ್ನೆ ಗಣ ಗಣಪ ಕಾಕನ ಅಂಗಡಿಗೆ ಬಂದಿದ್ರಲ್ಲ ಪಟ್ಟಿ ಕೇಳಾಕ.
ಆ್ಯಕ್ಷನ್
ನಿನ್ನೆ ಗಣಪತಿ ಪಟ್ಟಿ ಕೇಳಕ್ಕೆ ಬಂದಿದ್ರಲ್ಲ ಕಾ ಕಾಕನ ಅಂಗಡಿಗೆ.
ಆ್ಯಕ್ಷನ್
ನಿನ್ನೆ ಗಣಪತಿ ಪಟ್ಟಿ ಕೇಳಕ್ಕೆ ಬಂದಿದ್ರಲ್ಲ ಕಾಕನ ಕಾಕನ ಅಂಗಡಿಗೆ.
ಆ್ಯಕ್ಷನ್
ನಿನ್ನೆ ಗಣಪತಿ ಪಟ್ಟಿ ಕೇಳಕ್ಕೆ ಬಂದಿದ್ರಲ್ಲ ಕಾಕ ಕಡೆ.
ಆ್ಯಕ್ಷನ್.
ಆ ಟೈಮ್ದಾಗ ಮಾನವೀಯತೆ ಬಂದಿದ್ದ ಗಣಪ ಕಾಕ.
ಆ ಟೈಮ್ದಾಗ ಮಾನವೀಯತೆಯಿಂದ ಬಂದವ ಗಣಪ ಕಾಕ.
ಮಾನವೀಯತೆಯಿಂದ ಬಂದ. ಇದು ಲ್ಯಾಂಗ್ವೇಜ್ ಬೇರೆ ಆತ್ರಿ, ಇದು ಉತ್ತರ ಕರ್ನಾಟಕಲೆ
ಅದಕ್ಕೇನು ಸಂಬಂಧ ಇಲ್ಲ ರೀ, ಮಾನವ ಮನುಷ್ಯತ್ವದಿಂದ ಬಂದವ. ಆ ಮಾತಾಡ್ರಿ, ಮಾನವೀಯತೆಯಿಂದ ನಾರ್ಮಲ್ ಭಾಷೆ
ಅಲ್ರಿ, ಇದು ಉತ್ತರ ಕರ್ನಾಟಕ ಆಗಿಲ್ಲಲ್ಲ ಅದಕ್ಕೆ.
ತೆರಿಗೆ ಸ್ವಲ್ಪ ಮಾತಾಡ್ರಿ ನೀವು.
ಮಾತಾಡ.
ಹ್ಞೂ ರೈಟ್ ಎಸ್.
ರೆಡಿ ರೀ? ಆ್ಯಕ್ಷನ್.
ಆ ಟೈಮ್ದಾಗ ಮಾನವೀಯತೆ ಬಂದವ ಗಣಪ ಕಾಕ.
ಮಾನವೀಯತೆಯಿಂದ ಬಂದವ ಗಣಪ ಕಾಕ.
ಮಾನವೀಯತೆ ಬಂದವ ಗಣಪ ಕಾಕ.
ಇನ್ನೇನು ಗಣಪ ಕಾಕ.
ಹಾಂ,
ರೆಡಿ ರೀ? ರೈಟ್.
ಆ ಟೈಮ್ದಾಗ ಮಾನವೀಯತೆಯಿಂದ ಬಂದ.
ಸರಿ ಸರಿ ಸರಿ, ಇನ್ನೊಮ್ಮೆ ಇನ್ನೊಮ್ಮೆ ಇಲ್ಲ ಇಲ್ಲ, ಕರೆಕ್ಟ್ ಆಯ್ತು ತಗೋರಿ.
ನಾ ಆ ಕಡೆ ಗೊತ್ತಲಾಗೆ
ಭಾಳ ತಗೋರಿ.
ಅದ ಆ ಲ್ಯಾಂಗ್ವೇಜ್ ಬರೋಲ್ಲ.
ಆ ಟೈಮ್ದಾಗ ಮಾನವೀಯತೆಯಿಂದ ಬಂದವ ಗಣಪ ಕಾಕ. ನಾ ಪಾಸ್ ಮಾಡ್ಕೊತ ಸ್ಲೋ ಆಗ್ರಿ. ಆ್ಯಕ್ಷನ್.
ಆ ಟೈಮ್ದಾಗ ಮಾನವೀಯತೆಯಿಂದ ಬಂದವ ಗಣಪ ಕಾಕ. ವರ್ಷಕ್ಕೆ ಎರಡುನೂರು ಮುನ್ನೂರು ಕೋಟಿ ಗಳಿಸೋರ್ ಕಂಪ್ನಿಗಳು ಅವ್ರ ಲಾಭ ಅಷ್ಟೇ ನೋಡ್ತಾರೆ. ವರ್ಷಕ್ಕೆ ಎರಡುನೂರು ಮುನ್ನೂರು ಕೋಟಿ ಆನ್ಲೈನ್ ಅವ್ರ ಕಂಪ್ನಿಯವ್ರು ಲಾಭ ಅಷ್ಟೇ ನೋಡ್ತಾರೆ.
ಹಾಂ, ಆ್ಯಕ್ಷನ್
ವರ್ಷಕ್ಕೆ ಎರಡುನೂರು ಮುನ್ನೂರು ಆನ್ಲೈನ್ ಕಂಪ್ನಿ ಲಾಭ ಅಷ್ಟೇ ನೋಡ್ತಾರೆ.
ಆ್ಯಕ್ಷನ್
ವರ್ಷಕ್ಕೆ ಎರಡುನೂರು ಮುನ್ನೂರು ಕೋಟಿ ಗಳಿಸುವ ಕಂಪ್ನಿಗಳ ಲಾಭ ಅಷ್ಟೇ ನೋಡ್ತಾರೆ.
ಆ್ಯಕ್ಷನ್. ನೋಡ್ರಿ ಆ್ಯಕ್ಷನ್. ಮೊದಲು ನೋಡ್ರೆ ಪಿಕ್ಚರ್ ರಿಲೀಸ್ ಮಾಡೋಲ್ಲ, ಯಾವಾಗ ಮಾಡ್ತಾನಂತ ಹೇಳ ನೋಡ್ರಿ. ಇಲ್ಲೊಂದು ತೊಗೊಂತೀರ, ಇನ್ನೊಂದು ಚಾಟ್ ಹೊಡಿತಾರೆ.
ಗಿಡದ ಹಿಂಗೆ ಹಿಂಗೆ ಗಿಡ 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 ಕಚ್ಚ
ಅದ ಹಿಂಗೆ ತೊಗೋತೀನಿ. ಹಾಂ, ರೆಡಿ ರೀ? ನೀವು ಅವ್ರು ನೋಡ್ರಿ. ಆ್ಯಕ್ಷನ್. Right, action.
ಹೌದು ಮಾವ, ನಮ್ಮ ಮೊನ್ನೆ ಒಂದು
ಇನ್ನೊಮ್ಮೆ ಇನ್ನೊಮ್ಮೆ ತಗೋ ತಡಿ ಇನ್ನೊಮ್ಮೆ.
ಹ್ಞೂ ಹ್ಞೂ ನಾನು ನಾನು ಪಟ್ನ ಹಂಗೆ ಕಂಡಿನಲ್ರಿ.
ಹೌದು ಮಾವ, ಮೊನ್ನೆ ನಂದು ಒಂದು ಪ್ರಾಡಕ್ಟ್ ಹಂಗಾಗಿತ್ತೆ.
ಹೌದು ಮಾವ, ಮೊನ್ನೆ ಒಂದು ನನ್ನೊಂದು ಹೌದು ಹೌದು ಮಾವ, ನನ್ನ ಮೊನ್ನೆ.
ಮೊನ್ನೆ ನಂದು ಒಂದು ಪ್ರಾಡಕ್ಟ್ ಹಂಗಾಗಿತ್ತೆ. ರೆಡಿಯಾ?
ರೂಪಾಯಿಗೆ ಒಂದು ಚಾ, ರೂಪಾಯಿಗೆ ಒಂದು ಪಾನಿಪುರಿ ಅಂತಂತ ಹೇಳಿ ಹೊರಗಿನ ಮಂದಿ ಒಳಗೆ ಬಂತಿ. ಅವರು ಸ್ಟಾ ಆಫರ್ ಕೊಟ್ಟ ಸ್ಟಾರ್ಟಿಂಗ್ ಬಂದಿದ್ರು.
ಹಾಂ, ಇನ್ನೊಮ್ಮೆ ಆ್ಯಕ್ಷನ್.
ಅವರು ಆಫರ್ ಕೊಟ್ಟ ಸ್ಟಾರ್ಟಿಂಗ್ ಬಂದಿದ್ರು. ವರ್ಷಕ್ಕೆ ನಾವು ಊರು ಬಿಡು
ಒಂದ್ ಹೇಳ್ರಿ, ದಿವ್ಸಕ್ಕೆ ಅದನ್ರಿ, ವರ್ಷಕ್ಕೆ ಅದನ್ರಿ.
ವರ್ಷಕ್ಕನ್ರಿ, ವರ್ಷಕ್ಕನ್ರಿ
ಹಿಂಗೆ ಬಿಟ್ರೆ ಇನ್ನು ಸ್ವಲ್ಪ ವರ್ಷಕ್ಕೆ ನಾವು ಊರು ಬಿಡು ಪರಿಸ್ಥಿತಿ ಬರ್ತೈತಿ,
ತಿಳ್ಕೊರಿ,
ಇನ್ನಾದ ತಿಳ್ಕೊ, ಇನ್ನಾದ ತಿಳ್ಕೊ.
ತಿಳ್ಕೋರಿ, ಏನಾರ ತಿಳ್ಕೊ.
ಏನಾರ ತಿಳ್ಕೊರಿ. ಎರಡು ಕೈಲಿ ಹೇಳ್ಬೇಕ್ರಿ, ಅಂದ್ರೆ ನೀವು ಮಂದಿಗೆ ಹೇಳತ್ರಿ ಜನರಲ್.
ಕಮ್ ಕ್ಯಾಮ್ರಾ ಕೇಳ್ರಿ.
ರೆಡಿ ರೀ?
ಹ್ಞೂ ಇನ್ನೂ ಸ್ವಲ್ಪ ದಿವ್ಸಕ್ಕೆ ನಾವು ಊರು ಬಿಡು ಪರಿಸ್ಥಿತಿ ಬರ್ತೈತಿ.
ಆ್ಯಕ್ಷನ್. ಇನ್ನೇನು ತೋರಿ, ಹಿಂಗೆ ಬಿಟ್ರೆ
ಹಿಂಗೆ ಬಿಟ್ರೆ ಏನು ವರ್ಷ ವರ್ಷಕ್ಕೆ
ಇನ್ನೊಮ್ಮೆ ತೋರಿ, ಇನ್ನು ಸ್ವಲ್ಪ ವರ್ಷಕ್ಕೆ,
ಹಿಂಗೆ ಬಿಟ್ರೆ ಇನ್ನು ವರ್ಷ ಸಾರಿ ಇನ್ನು ವರ್ಷಕ್ಕೆ ಏನಂತಾರೆ, ಇನ್ನು ಇನ್ನು ಸ್ವಲ್ಪ ವರ್ಷಕ್ಕೆ
ಇನ್ನು ಸ್ವಲ್ಪ ವರ್ಷಕ್ಕೆ. ಹಾಂ, ಆ್ಯಕ್ಷನ್.
ಹಿಂಗೆ ಬಿಟ್ರೆ ಇನ್ನು ಸ್ವಲ್ಪ ವರ್ಷಕ್ಕೆ ಹಿಂಗೆ ಬಿಟ್ರೆ ಇನ್ನು ವರ್ಷಕ್ಕೆ
ಇನ್ನೊಮ್ಮೆ ತೋರಿ, ಇನ್ನು ಸ್ವಲ್ಪ ವರ್ಷಕ್ಕೆ. ಆ್ಯಕ್ಷನ್
ಅದ ಒಂದು ತಪ್ಪಾಗತ್ತದೆ. ಹಿಂಗೆ ಬಿಟ್ರೆ ಇನ್ನು ಸ್ವಲ್ಪ ವರ್ಷಕ್ಕೆ ನಾವು ಊರು ಬಿಡೋ ಪರಿಸ್ಥಿತಿ ಬರ್ತೈತಿ, ತಿಳ್ಕೊರಿ. ರೂಮರ ಈ ಕಡೆ ಬರ್ರಿ.
ಆ್ಯಕ್ಷನ್.
ಸರಿ.
ಕರೆಕ್ಟ್ ಐತಿ ಹೇಳ್ರಿ.
ಅಲ್ಲ, ಅವ್ರು ಅಲ್ಲಿ ತಾನೆ ನೀವು ಹೇಳ್ರಿ ಇನ್ನೊಮ್ಮೆ ಏನಾರು ಏನಂತ.
ಅವ್ರನ್ನ ನೋಡಿ ನನ್ನ ಯಾಕೆ ನೋಡತ್ತೀರಿ? ಅಷ್ಟು ಲಾಭದಾಗಿದ್ರು ಯಾವ ಕಂಪ್ನಿಯವರು ಗಣಪತಿ ಪಟ್ಟಿ ಡಿ ಜೆ ಪಟ್ಟಿ ಅಂತ ಏನ ಎತ್ತಿ ಕೊಡುದಿಲ್ಲ, ಎತ್ತಿ ಕೊಡುದಿಲ್ಲ.
ಹಾಂ ಒಟ್ಟು ಹಾಂ ಹ್ಞೂ ಅಷ್ಟು ಲಾಭದಾಗಿದ್ರು ಕಂಪ್ನಿ ಗಣಪತಿ ಪಟ್ಟಿ ಡಿ ಜೆ ಕಂಪ್ ಡಿ ಜೆ
ರೈಟ್ರಿ? ಆಕ್ಷನ್. ಹೊರಗಿನ ಮಂದಿ ಬಳಸೋಕ್ಕಿಂತ ನಮ್ಮ ನಮ್ಮ ಊರಾನ ಮಂದಿ ಕಡೆನೇ ನಾವು ಸಾಮಾನು ಖರೀದಿ ಮಾಡೋಣ್ರಿ ಏನಾರ.
ಏ ಆಗಿಲ್ಲ, ಹಳ್ಳ ತೊಡೋದು ಏನಂದಲ್ಲ. ಹಾಂ
ಅದ ನಾವು ಹಿಂಗೆ ಆನ್ಲೈನ್ ಅನ್ಕೊಂತ ನಮ್ಮ ಹಳ್ಳ ನಾವು ತೊಡ್ಕೊಳತ್ತಿದ್ವಿ.
ಹಾಂ
ಹೊರಗಿನ ಮಂದಿ ಬಳಸೋಕ್ಕಿಂತ ನಮ್ಮ ನಮ್ಮ ಊರಾನ ಮಂದಿ ಕಡೆನೇ ನಾವು ಸಾಮಾನು ಖರೀದಿ ಮಾಡೋಣ್ರಿ ಏನ್ ಮೇಲಾರ.
ಹಾಂ ತಡ್ರಿ, ಒಂದು ಹೇಳ್ತೀನಿ.
ಇಲ್ಲೀರ
ಹಿಂಗೆ ಅನ್ಕೊಂತ ನಮ್ಮ ಆನ್ಲೈನ್ ಅನ್ಕೊಂತ ತಡಿ, ಹಿಂಗೆ ಆನ್ಲೈನ್ ಹಾಂ ತ ಹಾಂ ಹಿಂಗೆ ಅನ್ಕೊಂತ ತಡಿ ತಡ್ರಿ ಇನ್ನೊಮ್ಮೆ.
ಸರ್ ಸರ್ ಇನ್ನೊಂದು ಹಿಂಗೆ ಆನ್ಲೈನ್ ಅನ್ಕೊಂತ ನಮ್ಮ ಹಳ್ಳ ನಾವು ತೊಡ್ಕೊಳತ್ತಿದ್ವಿ. ಆಕ್ಷನ್. ಹಿಂಗೆ ಆನ್ಲೈನ್ ಆಕ್ಷನ್.
ಹೊರಗಿನ ಕಂಪ್ನಿ ಬಳಸೋಕ್ಕಿಂತ ಊರಾಗಿನ ಅಂಗಡಿಗಳೊಳಗೆ ಬಳಸೋದಕ್ಕೆ ಚಲೋ.
ಹಂಗಲ್ರಿ, ಲೋಕಲ್ ಲೋಕಲ್ದವ್ರ ಕಡೆನ ಖರೀದಿ ಮಾಡೋ
ಲೋಕಲ್ ಲೋಕಲ್ದವ್ರ ಕಡೆನ ಖರೀದಿ ಮಾಡೋದು ಚಲೋ. ಏ ಲೋಕಲ್ದವ್ರ ಕಡೆನ
ಖರೀದಿ ಮಾಡೋಣ್ರಿ ಏನಾರ.
ತಡ್ರಿ ತಡ್ರಿ
ಹೊರಗಿನ ಕಂಪ್ನಿ ಬಳಸೋಕ್ಕಿಂತ ಲೋಕಲ್ದವ್ರ ಕಡೆನ
ಹೊರಗಿನ ಕಂಪ್ನಿ ಹೊರಗಿನ ಕಂಪ್ನಿ ಬಳಸೋದಕ್ಕಿಂತ ಲೋಕಲ್ದವ್ರ ಕಡೆನ ಖರೀದಿ ಮಾಡೋದು.
ಖರೀದಿ
ಹಾಗಲ್ಲ, ನೀ ಪೈಪಟ್ ಮಾಡಬೇಡ.
ಅಡಿ ಅಮ್ಮರ ಖರೀದಿ ಮಾಡೋಣ್ರಲ್ಲ ಏನಾರ.
ಮಾಡೋಣ್ರಿ ಏನಾರ, ಖರೀದಿ ಮಾಡೋಣ್ರಿ ಏನಾರ. ರೈಟ್ರಾ?
ಹಾಂ
ಸರಿ.
ಲೇ ಮಲ್ಯ, ನಿನ್ನೆ ಅಲ್ಲೇ ಬಂದಿದ್ದಿ?
ಇನ್ನೇನು ತೋರಿ ಲೇ, ಮತ್ತೆ ನಿನ್ನೆ ಎದಕ್ಕೆ ಬಂದಿದ್ದಿಲ್ಲ ಇಲ್ಲಿ? ಆಕ್ಷನ್. ಲೇ ಮಲ್ಯ.
ಲೇ ಮಲ್ಯ, ನಿನ್ನೆ ಅಲ್ಲಿ ಎದಕ್ಕೆ ಬಂದಿದ್ದಿ?
ಇನ್ನು ಮುಂದೆ ನಾನು ಸಹಿತ ಲೋಕಲ್ ವ್ಯಾಪಾರಸ್ಥ ಕಡೆನ ಖರೀದಿ ಮಾಡ್ತೀನಿ. ಆಕ್ಷನ್.
ನಮಸ್ಕಾರ. ಸಾಧ್ಯ ಆದಷ್ಟು ಲೋಕಲ್ ವ್ಯಾಪಾರಸ್ಥರ ಕಡೆನ ಖರೀದಿ ಮಾಡಿರಿ.
ಧನ್ಯವಾದಗಳು, ನಮಸ್ಕಾರ ಮಾಡ್ಬೇಕು.
ಈಗ ಮಾ ನೋಡ್ರಿ, ಸಾ ಸಾಧ್ಯ ಆದಷ್ಟು ಲೋಕಲ್ ವ್ಯಾಪಾರಸ್ಥರು
ಆಕ್ಷನ್. ಇನ್ನೊಮ್ಮೆ ತೋರಿ, ಇನ್ನೊಮ್ಮೆ ತೋರಿ. ಆಕ್ಷನ್.
ಸಾಧ್ಯ ಆದಷ್ಟು ಲೋಕಲ್ ವ್ಯಾಪಾರಸ್ಥರ ಕಡೆನ ಖರೀದಿ ಮಾಡಿರಿ. ನಮಸ್ಕಾರ.
ನಮಸ್ಕಾರ ಮಾಡಿ.
ಅದು ಇನ್ನೊಂದು ಅದ ನೀವು ಅದನ್ನ ಮಾಡತ್ತ ಮಾನಿಟ್ರ
ಯಾರಲ್ಲಾಗ
ಮುಗಿಸ್ಬಿಡು ಪಿಕ್ಚರೇ.
ಅಲ್ಲ.
ನೀವು ಇನ್ನೂ ಮತ್ತೆ ಜಗಾರದ್ರಿ.
ಏ ನಾ ಮಾನಿಟ್ರ್ ಮಾಡತ್ತ.
ಆಕ್ಷನ್.
ನೋಡ್ರಿ, ಸಾಧ್ಯ ಆದಷ್ಟು ಲೋಕಲ್ ವ್ಯಾಪಾರಸ್ಥರ ಕಡೆನ ವ್ಯಾಪಾರ ಮಾಡಿರಿ. ನಮಸ್ಕಾರ.
ನಮಸ್ಕಾರ.